Maruti Suzuki Zen LX. ತುಂಬ ಜನ ಝೆನ್ ಕೇಳ್ತಾನೆ ಇರ್ತೀರಾ, ಅದು ಎಕ್ಸಲೆಂಟ್ ಕಂಡೀಷನಲ್ಲಿ ಬೇಕು ಸರ್ ಅಂತ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಸೊ ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಒಂದು ಝೆನ್ LX ಕೂಡ ಇರುತ್ತೆ. K11 ಅಂದರೆ ಇದು ಕೂಡ ನಿಮಗೆ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇರುತ್ತೆ. ಟೈರ್ ಕಂಡೀಷನ್ ಚೆನ್ನಾಗೇ ಇರುತ್ತೆ. ಮಾಡಲ್ ಇದು
ಇದು 2001 ಸಿಂಗಲ್ ಓನರ್ ವೆಹಿಕಲ್.
2001ನೇ ಮಾಡಲು, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಎಷ್ಟು ಓಡಿರ್ಬೋದು ಇದು?
ಇದು 99,000 ಓಡಿದೆ.
ಓಕೆ, 99,000 ಕಿಲೋಮೀಟರ್ ಓಡಿರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ ನೀವು 16 ಅಂದರೆ 16ಕ್ಕಿಂತ ಹೆಚ್ಚಿನ ಮೈಲೇಜ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ನೀವು ಯಾವ ರೀತಿ ಓಡಿಸ್ತೀರಾ ಸೊ ಅದೇ ಥರ ನಿಮಗೆ ಮೈಲೇಜ್ ಕೂಡ ಬರುತ್ತೆ. ಪ್ರೈಸ್ ಏನಿದೆ ಇರೋದು?
ಇದು 120 ನೆಗೋಷಿಯಬಲ್.
ಓಕೆ, 1,20,000, 1,20,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಯಾರಾದರೂ ಜೆನ್ನ ಹುಡುಕ್ತಿದ್ರೆ ಎಕ್ಸಲೆಂಟ್ ಕಂಡೀಷನಲ್ಲಿ ಇರಬೇಕು ಮತ್ತು ಸಿಂಗಲ್ ಓನರ್ ಬೇಕು ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ.
LX variant.
LX variant ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಗಾಡಿ ಯಾವ್ದಪ್ಪ ಅಂದರೆ ಆ ಟೈಮ್ದು ಬೆನ್ಸ್ ಅಂತಲೇ ಹೇಳ್ಬೋದು. Maruti Suzuki Esteem VXA variant, K01, Bangalore state vehicle ಇದಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಿಮ್ಗೆ ಇದರಲ್ಲಿ ಪವರ್ ಸ್ಟೇರಿಂಗು, AC system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಮತ್ತು ನಿಮಗೆ ಮೈಲೇಜ್ ಅಂತ ಹೇಳೋದಾದ್ರೆ 14, 15, 16 ಈ ಥರ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡ್ಬೋದು. ಮಾಡಿಫಿಕೇಶನ್ ಮಾಡಿಸ್ತೀನಿ ಅಂದರೂ ಕೂಡ ಗಾಡಿ ಸೈನೆ, ಲಾಂಗಲ್ಲಿ ಹೋಗ್ತೀನಿ ಅಂದ್ರೂ ಕೂಡ ಸೈನೆ. ಯಾಕಂದರೆ ಗಾಡಿ ಆ ಥರ ಒಂದು ಬಿಲ್ಡ್ ಕ್ವಾಲಿಟಿ ಇರುವಂಥ ಗಾಡಿ ಇದು, ಮತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಮಾಡಲ್ ಇದು
ಇದು 2001 ಅಲ್ಲ, 9, sorry, 97, 1997 model.
ಎರಡು, okay, 1997ನೇ ಮಾಡಲ್ ಇದು. ವಿತ್ ನಿಮಗೆ ಮ್ಯಾಗ್ವಿಲು ಕೂಡ ಇರುತ್ತೆ. ಓನರ್ ಎಷ್ಟಾಗಿದ್ದಾರೆ ಇದು?
ಇದು 3 ಓನರ್ಸ್ ಆಗಿದೆ.
3 ಓನರ್ಸ್. ಓಡಿರೋದಲ್ಲ?
ಓಡಿರೋದು 1 ಲ್ಯಾಕ್ ಪ್ಲಸ್ ಓಡಿರೋದು. ಇದು ಜಸ್ಟ್ ಇವತ್ತು ಬಂದು, ನಿನ್ನೆ ಬಂದಿರೋದು ಸ್ಟಾಕ್.
ಓಕೆ, ನಿನ್ನೆ ಬಂದಿರೋದು. Okay, 1 lakh change kilometre driven ಗಾಡಿ ಇದು. ಏನಿದೆ ಪ್ರೈಸ್ ಇದಕ್ಕೆ?
ಇದು 95,000 ನೆಗೋಷಿಯಬಲ್.
ಓಕೆ, 95,000, 95,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ಯಾಕಂದರೆ ಇಂಥ ಗಾಡಿದು ತುಂಬ ಜನ ಇಂಟೀರಿಯರ್ ಕೂಡ ನೋಡಲೇಬೇಕು ಅಂತೀರಾ ಗಾಡಿ ತೊಗೊಳಕ್ಕೆ ಮುಂಚೆ. ಸೊ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ಕೂಡ ಯಾವ ರೀತಿ ಇರುತ್ತೆ ಅಂತ. ಯಾರಾದರೂ ಎಸ್ಟೀಮ್ ಬೇಕು, ಒಳ್ಳೆ ನೀಟ್ ಕಂಡೀಷನಲ್ಲಿ ಇರೋದು ಬೇಕು ಅನ್ನೋರಿಗೆ ಇದು ಕೂಡ ಒಂದು ಆಪ್ಷನ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಹಿಂದೂಸ್ತಾನ್ ಮೋಟಾರ್ಸ್ ಅವರ ಅಂಬಾಸಿಡರ್ ನೀವು ನೋಡ್ತಾ ಇರ್ಬೋದು. K09 ಅಂದರೆ ಮೈಸೂರು ಪಾಸಿಂಗ್ ವೆಹಿಕಲ್ ಇದಾಗಿರುತ್ತೆ. ಕಂಪ್ಲೀಟ್ಲಿ ಮೆಟಲ್ ಗಾಡಿ ಅಂತಲೇ ಹೇಳ್ಬೋದು. ಗನ್ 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 ಅಂತ ಏನು ಕರಿತೀವಿ, ಖಂಡಿತವಾಗಿ ಇದಕ್ಕೆ ಸೂಕ್ತವಾದಂಥ ಒಂದು ಪದ ಅಂತಲೇ ಹೇಳ್ಬೋದು. ಮಾಡಲ್ ಇದು
ಇದು 2001 second owner.
2001, 2001, second owner, ಎರಡು ಮಾಲೀಕರಾಗಿರ್ತಾರೆ. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ಯಾವ ರೀತಿ ಇದ್ರ ಸ್ಟೇರಿಂಗ್ ಬರುತ್ತೆ, ಇಂಟೀರಿಯರ್ ಎಲ್ಲ ಯಾವ ರೀತಿ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ಡ್. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ, ಸುಮ್ಮನೆ ಗಾಡಿ ತೊಗೊಂಡು ಓಡಿಸ್ಬೋದು ಅಷ್ಟೇ. ಯಾರಾದರೂ ನಮಗೆ ವಿಂಟೇಜ್ ಕಲೆಕ್ಷನ್ಸ್ ಇರಬೇಕು, ತುಂಬ ಯುನೀಕ್ ಆಗಿ ಇರಬೇಕು ಅನ್ನೋರಿಗೆ ಇದು ಕೂಡ ನಿಮಗೆ ಒಳ್ಳೆ ಆಪ್ಷನ್ ಇರುತ್ತೆ. ಡೀಸೆಲ್ ಅಲ್ಲ ಇದು?
ಡೀಸೆಲ್ Isuzu engine ಬರುತ್ತೆ.
Okay okay, diesel Isuzu engine ಜೊತೆ ಬರುವಂಥದ್ದು.
ಯಾ,
ಮೈಲೇಜ್ ಎಲ್ಲ ಏನು ಬರ್ಬೋದು ಇದು?
ಮೈಲೇಜ್ ಒಂದು 10.
10, 11, 12 ಆ ಥರ ಬರುತ್ತೆ.
ಹಾಂ,
ಓಕೆ, ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಇದು 240 ನೆಗೋಷಿಯಬಲ್ ಇದು.
ಓಕೆ, 2,40,000, 2,40,000 ನೆಗೋಷಿಯಬಲ್ ಇರುತ್ತೆ. ಏನಂದ್ರೆ ಇವರು ಕಂಪ್ಲೀಟಾಗಿ ಗಾಡಿನ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ. ತುಂಬಾನೇ ಕಂಪ್ಲೀಟ್ಲಿ ರೀಸ್ಟೋರ್ಡ್ ವೆಹಿಕಲ್ ಥರನೇ ಇರುತ್ತೆ ಇದು.
ಹೌದು, ಫುಲ್ ರೀಸ್ಟೋರ್ ಮಾಡಿದ್ದೀವಿ ನಾವು.
ಬ್ರ್ಯಾಂಡ್ ನ್ಯೂ ಕಂಡೀಷನ್ ಗಾಡಿ. ಹಾಂ,
ಫುಲ್ ನಾವೇ ರೀಸ್ಟೋರ್ ಮಾಡಿರೋದು, ನಾವೇ ರೀಸ್ಟೋರ್ ಮಾಡಿರೋದು.
ಕಂಪ್ಲೀಟ್ ನೀವೇ ರಿಜಿಸ್ಟರ್ ಮಾಡಿಸಿರೋದು. ಓಕೆ, ಕಂಪ್ಲೀಟ್ ರೀಸ್ಟೋರ್ಡ್ ವೆಹಿಕಲ್ ಇದಾಗಿರುತ್ತೆ. ಯಾರಾದರೂ ಅಂಬಾಸಿಡರ್ ತಗೋಬೇಕು ಸರ್, ತುಂಬಾನೇ ಎಕ್ಸಲೆಂಟ್ ಕಂಡೀಷನ್ ಇರಬೇಕು, ನೋಡು ಸತಾನೆ ಕಳ್ದು ಬಿಡಬೇಕು ಅನ್ನೋರಿಗೆ ಈ ಗಾಡಿ ಆಗಿರುತ್ತೆ.
ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ. ಸೊ ನಾನು ನಿಮಗೋಸ್ಕರ ಇವತ್ತು ಯಾವುದು ಗೋಣಿಕೊಪ್ಪ ಅಲ್ಲ, ಗೋಣಿಕೊಪ್ಪಕ್ಕೆ ಬಂದಿದ್ದೀನಿ, ಕೊಡಗು ಡಿಸ್ಟ್ರಿಕ್ಟ್.
Gonikoppa.
ನೀವು ನೋಡ್ತಾ ಇರ್ಬೋದು Car Zone ಅನ್ನೋ ಒಂದು pre owned car showroom ಬಂದಿದ್ದೀನಿ. ಸರ್, ಕಂಪ್ಲೀಟ್ Address ಏನು ಬರ್ತಾ ಇರೋದು?
ಇದು Gonikoppal, opposite to Reliance petrol bunk, Kodagu district.
Okay, Kodagu district.
Yeah,
Okay, ಎಷ್ಟು ಕಾರ್ಗಳಿದೆ ಸರ್ ನಿಮ್ಮ ಹತ್ರ ಎಲ್ಲ?
ಇವಾಗ ಪ್ರೆಸೆಂಟ್ 14 16 ಕಾರ್ಸ್ ಇದೆ. ಹಾಂ,
16 ಕಾರ್ಸ್ ಇದೆ. ಈಗ ಲೋನ್ ಆಲ್ ಓವರ್ ಕರ್ನಾಟಕ ಆಗುತ್ತಾ?
ಯಾ, ಆಲ್ ಓವರ್ ಕರ್ನಾಟಕ ಆಗುತ್ತೆ.
ಯಾವ ಮಾಡಲಿಂದ?
2005 ಅಬೋವಿಂದ ಸ್ಟಾರ್ಟ್ ಆಗುತ್ತೆ.
2005 ಅಬೋಯಿಂದನೇ ಲೋನ್ಗಳು.
ಹಾಂ, ಯಾ,
ಓಕೆ, ಸೂಪರ್. 2005ನೇ ಮಾಡೆಲ್ ಮೇಲ್ಗಡೆ ನೀವು ಯಾವ ಕಾರ್ ತೊಗೊಂಡ್ರು ಕೂಡ ನಿಮಗೆ ಲೋನ್ ಆಗುತ್ತೆ. ಆಲ್ ಓವರ್ ಕರ್ನಾಟಕ ಅಂದರೆ ಕರ್ನಾಟಕದಲ್ಲಿ ನೀವು ಎಲ್ಲಿದ್ರು ಕೂಡ ನಿಮಗೆ ಲೋನ್ ಸಿಗುತ್ತೆ. ಪ್ರೈಸ್ ಎಲ್ಲ ಯಾವ ರೀತಿ ಇರುತ್ತೆ?
ನಮ್ಮದು 50,000ಇಂದ ಸ್ಟಾರ್ಟ್ ಆಗುತ್ತೆ ಮಾರುತಿ 800.
ಓಕೆ
ಅಲ್ಲಿಂದ above 3 to 4 to 5 lakhs. ಹಾಂ, ಇನ್ನು ತಾರ್ ಜೀಪಲ್ಲಾದರೆ ಒಂದು 8 to 9 lakhs ಅಷ್ಟು ಬರುತ್ತೆ.
ಓಕೆ, ಆ ರೇಂಜಲ್ಲಿ ಸಿಗುತ್ತೆ. ಹೌದಾ?
ಹಾಂ, ನಾವು ಆಕ್ಸಿಡೆಂಟ್ ವೆಹಿಕಲ್ಸ್ ತಗೊಳ್ಳೋದಿಲ್ಲ.
ಕಂಡೀಷನ್ ಎಲ್ಲ ಯಾವ ರೀತಿ ಇರುತ್ತೆ? Okay
Single, second owner, maximum third owner. ಜಾಸ್ತಿ ನಾವು ಪರ್ಚೇಸ್ ಮಾಡೋದಿಲ್ಲ ವೆಹಿಕಲ್ಸ್.
ಓಕೆ, ನಿಮ್ಮ ಹೆಸರು?
ರಿಜ್ವಾನ್.
ಓಕೆ, ಇವ್ರ ಹೆಸರು ರಿಜ್ವಾನ್ ಅಂತ. ಇವ್ರು ಬಂದು ಸ್ಟೂಡೆಂಟು. ಸೊ ಇವತ್ತು ನಾನು ನಿಮಗೆ ಇವ್ರ ಹತ್ರ ಏನು ಸ್ಟಾಕ್ಸ್ ಇದೆ ಪ್ರತಿಯೊಂದು ಕೂಡ ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀನಿ, ಬನ್ನಿ. ಇವ್ರ ಹತ್ರ ನಿಮಗೆ ಎಸ್ಟೀಮ್ ಸಿಗುತ್ತೆ, ಜೆನ್ ಇದೆ, ಜೊತೆಗೆ 7 ಆಲ್ಟೋಗಳಿರುತ್ತೆ. ಒನ್ ಬೈ ಒನ್ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಒನ್ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರಲ್ಲಿ ಇರುತ್ತೆ ಆಲ್ಟೋ. ಗಾಡಿ ಮಾತ್ರ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. KL 11 ಅಂದರೆ ನಿಮಗಿದು ಸಕ್ಕರೆ ನಾಡು, Mandya registered vehicle, Alto 800 ಇದು. ಮಾಡಲು ಸರ್ ಇದು?
ಇದು 2016 17 registration, single owner.
okay, 2016 ಮತ್ತು 17ನೇ ಸಾಲಿನ ಗಾಡಿ, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಎಷ್ಟು ಓಡಿದೆ ಇದು?
ಇದು 49,000 ಓಡಿದೆ.
ಓಕೆ, 49,000 ಕಿಲೋಮೀಟರ್ ಓಡಿರುತ್ತೆ. ನಾನು ನಿಮಗೆ ಇಂಟೀರಿಯರ್ ಕೂಡ ಹಾಗೆ ನಾನು ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಪವರ್ ಸ್ಟೇರಿಂಗ್, AC system ಇವೆಲ್ಲನೂ ಕೂಡ ಕಾಮನ್ ಫೀಚರ್ ಆಗಿರುತ್ತೆ. ಮತ್ತು ನಿಮಗೆ ಇದರಲ್ಲಿ ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ.
ಯಾ, ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ, LXI variant.
Okay, LXI variant. Mileage ನಿಮಗೆ ಗೊತ್ತಿರುತ್ತೆ, ಆಲ್ಟೋ 20+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು 325 ನೆಗೋಷಿಯಬಲ್.
ಓಕೆ, 3,25,000, 3,25,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಈಗ ಲೋನ್ ಅಂತ ಬಂದರೆ ಎಷ್ಟವರೆಗೂ ಲೋನ್ ಆಗ್ಬೋದು ಇದು?
ಇದು 50% ಲೋನ್ ಆಗುತ್ತೆ. ಯಾ,
50% ಲೋನ್ ಆಗುತ್ತೆ. ಓಕೆ, ವೈಟ್ ಕಲರ್ ಈಗ ತಾನೇ ನೋಡಿದಿರಾ. ಈಗ blue colour Alto 800 LXI variant, K51, Bangalore state vehicle, front to power window, power steering, AC system ಬರುತ್ತೆ. ಮೈಲೇಜ್ 20+ ಬರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ವೆಲ್ ಮೇಂಟೈನ್ ಅಂತಲೇ ಹೇಳ್ಬೋದು. ಮಾಡಲ್ ಇದು?
ಇದು 2014, ಸೆಕೆಂಡ್ ಓನರ್.
ಹಾಂ, 2014, ಎರಡು ಮಾಲೀಕರಾಗಿರ್ತಾರೆ. ಎಷ್ಟು ಓಡಿದೆ ಇದು?
ಇದು 89,000.
ಓಕೆ, 89,000 ಕಿಲೋಮೀಟರ್ ಓಡಿರುತ್ತೆ. ಪ್ರೈಸ್ ಏನಿದೆ ಇರೋದು?
ಇದು 285
285, 2,85,000 ಇರುತ್ತೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್.
ಬಂದು ಕೂತ್ಕೊಂಡು ಮಾತಾಡ್ರೆ ಇದು ಕೂಡ ನಿಮಗೆ ಒಳ್ಳೆ ಪ್ರೈಸ್ಗೆ ನಿಮಗೆ ಕ್ಲೋಸ್ ಆಗುತ್ತೆ. ಲೋನ್ ಅಂತ ಹೇಳೋದಾದ್ರೆ ನಿಮಗೆ ಇಲ್ಲಿರುವಂಥ ಪ್ರತಿಯೊಂದು ಕಾರ್ಗೂ ಕೂಡ 50 to 60% ಲೋನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮ್ಗೆ ಅದು ಡಿಪೆಂಡ್ ಆಗಿರುತ್ತೆ.
ಆಲ್ಟೋ 800 ನೋಡಿದ್ರಿ. ಇವಾಗ ನೀವು ನೋಡ್ತಾ ಇರೋದು Alto K10 VXA variant, K42, ಅಂದರೆ ನಿಮಗೆ ರಾಮನಗರ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಇದು ಕೂಡ ನೀವು ನೋಡ್ತಾ ಇರ್ಬೋದು, ಸಿಲ್ವರ್ ಕಲರಲ್ಲಿ ಗಾಡಿ ಇರುತ್ತೆ. ತುಂಬಾ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ನಿಮ್ಗೆ ಇದರಲ್ಲಿ all four power window, power steering, AC system.
VXI top end ಬರುತ್ತೆ.
Okay, ಅಲ್ಲ sorry, front two power window, power steering, AC system ಬರುತ್ತೆ.
ಹಾಂ, VXI top end, 2012, single owner,
VXI ಮಾಡಲು 2012 ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಓಡಿರೋದು 72,000 ಕಿಲೋಮೀಟರ್ ಓಡಿರುತ್ತೆ.
72,000.
ಪ್ರೈಸ್ ಏನಿದೆ ಇದ್ರದ್ದು?
ಇದು 270.
270, 2,70,000 ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಇದು ಕೂಡ ಒಳ್ಳೆ ಪ್ರೈಸ್ಗೆ ನಿಮಗೆ ಕ್ಲೋಸ್ ಆಗುತ್ತೆ. Hyundai i10 Era variant, ಅಂದರೆ ನಿಮಗೆ i10 ಅಲ್ಲಿ ಬೇಸಿಕ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ನಿಮಗೆ ಫ್ರಂಟಲ್ಲಿ ಟೂ ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್, AC system ಬರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ 16+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಇದು?
ಇದು 2008, single owner,
okay, 2008 ಏಕಮಾಲಿಕರ ಗಾಡಿ ಇದಾಗಿರುತ್ತೆ.
1,03,000 kilometers run ಆಗಿದೆ.
ಓಕೆ, ಇದು ಬಂದು ನಿಮಗೆ ಮೈಸೂರು K09 registered vehicle, 1,03,000.
1,03,000 kilometers.
Okay, 1,03,000 kilometre driven ಇರುತ್ತೆ. ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಇದು 230, ನೆಗೋಷಿಯಬಲ್.
ಓಕೆ, 2,30,000 ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. Maruti Suzuki WagonR VXA variant, K03, ಅಂದರೆ ನಿಮಗೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಬ್ಯಾಕ್ ವೈಫರ್ ಜೊತೆ ಬರುತ್ತೆ. All four power window, power steering, AC system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು ಆರಾಮಾಗಿ 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಇದು ಡ್ರೈವರ್ ಕಂಫರ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಅಂದರೆ ನೀವು ರೈಡ್ ಮಾಡೋದಕ್ಕೆ, ಡ್ರೈವ್ ಮಾಡೋದಕ್ಕೆ ತುಂಬಾನೇ ಕಂಫರ್ಟ್ ಆಗಿರುವಂಥ ವೆಹಿಕಲ್ ಇದಾಗಿರುತ್ತೆ. ಮಾಡಲ್ ಇದು?
ಇದು 2004.
2004ನೇ ಮಾಡಲ್. ಓನರ್?
ಮೂರು ಓನರ್ ಆಗಿದೆ.
ಓಕೆ, ಮೂರು ಓನರ್. ಎಷ್ಟು ಓಡಿದೆ ಇದು?
ಇದು 98 ಸಮಥಿಂಗ್ ಓಡಿದೆ.
98,000 kilometre driven. Price?
ಇದು 120, 1,20,000.
1,20,000, 1,20,000. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಹಾಂ, ನೆಗೋಷಿಯಬಲ್.
ಓಕೆ, ಮಾರುತಿ ಸುಜುಕಿ ಸ್ವಿಫ್ಟ್ ನೀವು ನೋಡ್ತಾ ಇರ್ಬೋದು, ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ. ಇದು ಬಂದು ನಿಮಗೆ LXI, ಅಂದರೆ ಪೆಟ್ರೋಲಲ್ಲಿ ನಿಮಗೆ ಬೇಸಿಕ್ ವೇರಿಯಂಟ್ ಅಂತ ಹೇಳ್ಬೋದು. K12 ಅಂದರೆ ಲೋಕಲ್ ಮಡಿಕೇರಿ ಪಾಸಿಂಗ್ ವೆಹಿಕಲ್ ಇದಾಗಿರುತ್ತೆ. ನಿಮಗೆ ಪವರ್ ಸ್ಟೇರಿಂಗ್, AC system ಇವೆಲ್ಲರನ್ನು ಕೂಡ ಈ ಗಾಡೀಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮೈಲೇಜ್ ಅಂತ ಹೇಳಿದ್ರೆ 16+ ನಿಮಗೆ ಬಂದೇ ಬರುತ್ತೆ. ಮಾಡಲ್ ಇದು?
ಇದು 2007, ಸೆಕೆಂಡ್ ಓನರ್.
2007, ಎರಡು ಮಾಲೀಕರಾಗಿರ್ತಾರೆ. ಓಡಿರೋದು?
ಇದು 1 ಲ್ಯಾಕ್ ಓಡಿದೆ.
1 lakh change kilometre driven. Price ಏನಿದೆ?
ಇದು 240.
240, 2,40,000 ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡ್ರೆ ಇದು ಕೂಡ ನಿಮಗೆ ಒಳ್ಳೆ ಪ್ರೈಸ್ಗೆ ನಿಮಗೆ ಕ್ಲೋಸ್ ಆಗುತ್ತೆ. Next Maruti Suzuki Brezza, diesel engine, K12, ಅಂದರೆ ಇದು ಕೂಡ ಮಡಿಕೇರಿ ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. VDI variant. ಆದರೆ ನಿಮ್ಗೆ ಇದರಲ್ಲಿ all four power window, power steering, ಅಲ್ಲ ಸಾರಿ, ಇದು LDI variant.
LDI variant.
Front two power window, power steering, AC system ಇಷ್ಟು ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮೈಲೇಜ್ ಎಲ್ಲ 18-20+ ನಿಮ್ಮ ಮೈಲೇಜ್ ಕೂಡ ಬರುತ್ತೆ. ಮಾಡಲ್ ಇದು?
2017.
2017ನೇ ಮಾಡಲ್. ಓನರು?
Single owner.
ಓಡಿರೋದು?
ಇದು 1,08,000 ಓಡಿದೆ. 8,000 ಓಡಿದೆ.
1,08,000 kilometre driven. Price?
ಇದು 7,60,000.
7,60,000, 7,60,000 ಇವರ ಒಂದು ಕೋಟೆಡ್ ಪ್ರೈಸ್ ಇರುತ್ತೆ.
7,60,000.
ನೀವು ಬಂದು ಕುತ್ಕೊಂಡ್ ಮಾತಾಡ್ರೆ ಇದು ಕೂಡ ನಿಮಗೆ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರೈಸ್ಗೆ ಇದು ಕೂಡ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ.
ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಬರುತ್ತೆ. VXI ಅಂದರೆ ಪೆಟ್ರೋಲಲ್ಲಿ ನಿಮಗೆ ಇದು ಟಾಪ್ ಎಂಡ್ ಇದು.
VX.
All four power window, power steering, AC system ಜೊತೆ ಬರುವಂಥದ್ದು. ಮಾಡಲ್ ಇದು?
ಇದು 2015, ಸೆಕೆಂಡ್ ಓನರ್.
2015, ಎರಡು ಮಾಲೀಕರಾಗಿರ್ತಾರೆ. ಓಡಿರೋದು?
ಇದು 60,000.
Okay, 60,000 kilometre driven. Price?
ಇದು 325 ಆಗುತ್ತೆ ಪ್ರೈಸ್.
325, 3,25,000 ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ಇದು ಕೂಡ ಒಳ್ಳೆ ಪ್ರೈಸ್ಗೆ ಕ್ಲೋಸ್ ಆಗುತ್ತೆ. ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ K09, ಅಂದರೆ ನಿಮಗೆ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ಟೈರ್ ಕಂಡೀಷನ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಮೈಲೇಜ್ ಅಂತ ಹೇಳೋದಾದ್ರೆ ನೀವು 20+ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆಲ್ಟೋ ಸ್ಟ್ಯಾಂಡರ್ಡ್ ವೇರಿಯಂಟ್ ಇದಾಗಿರುತ್ತೆ.
ಸ್ಟ್ಯಾಂಡರ್ಡ್.
ಮಾಡೆಲ್ ಇದು?
ಇದು 2009, ಸಿಂಗಲ್ ಓನರ್.
2009, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಏನಿದೆ ಪ್ರೈಸ್ ಇದ್ರದ್ದು?
ಇದು 1.75.
1.75, 1,75,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿದೆ ಇದು?
ಇದು ಕರೆಕ್ಟ್ ಗೊತ್ತಿಲ್ಲ, ಇದು ಎರಡು ಇವತ್ತು ನಿನ್ನೆ ರಾತ್ರಿ ಬಂದಿರೋದು ವೆಹಿಕಲ್ಸ್.
ಓಕೆ, ಇದು ರೀಸೆಂಟ್ ಅರೈವಲ್ ಆದ್ದರಿಂದ ಕೆಲವೊಂದು ಡೀಟೇಲ್ಸ್ ಮಿಸ್ ಆಗಿರುತ್ತೆ.
ಹಾಂ,
ಯಾರಾದರೂ ಗಾಡಿ ಓಕೆ ಸರ್, ನನಗೆ ಡೀಟೇಲ್ ಬೇಕು ಅನ್ನೋರು ಇವರ ಒಂದು ನಂಬರ್ ವೀಡಿಯೋದಲ್ಲಿ ಹಾಕಿರ್ತೀವಿ, ಅವ್ರು ಕರೆ ಮಾಡ್ಬೋದು. ಮತ್ತೊಂದು ಆಲ್ಟೋ LXI variant K41, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಬ್ಲೂ ಕಲರಲ್ಲಿ ಗಾಡಿ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಮಾಡೆಲ್ ಇದು?
ಇದು 2007, second owner, LXI variant.
Okay, 2007, second owner, LXI variant.
LXI variant ಇದು ನೋಡಿ.
ಓಡಿರೋದು ಇದು?
ಹಾಂ, ಇದೆರಡು ರೀಸೆಂಟಾಗಿ ಬಂತು.
ಇದನ್ನು ರೀಸೆಂಟಾಗಿ ಬಂದಿರೋದು. ಓಕೆ, ಇದ್ರದ್ದು ಏನೇ ಡೀಟೇಲ್ ಬೇಕಾದ್ರೂ ಕೂಡ ಇವ್ರು ಕರೆ ಮಾಡ್ಬೋದು. ಎಷ್ಟು ಓಡಿದೆ ಅನ್ನೋದು ಏನಾದರೂ ಮಾಹಿತಿ ಬೇಕು ಅಂದರೆ. 20+ ಮೈಲೇಜ್ ಆಸ್ ಯೂಶುವಲ್ ಬಂದೇ ಬರುತ್ತೆ. ಪ್ರೈಸ್ ಏನು ಹೇಳ್ತಾ ಇದ್ದಾರೆ ಇದಕ್ಕೆ?
ಇದು 175.
175. ಇದಕ್ಕೂ ಕೂಡ 1,75,000, ಅಂದರೆ 1,75,000 ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮತ್ತೊಂದು ಆಲ್ಟೋ 800 K09, ಅಂದರೆ ಇದು ಕೂಡ ಮೈಸೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಗಾಡಿನೂ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಮೈಲೇಜ್ ಆಸ್ ಯೂಶುವಲ್ ನೀವು 18-20+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ power steering, AC system, front two power window ಇವೆಲ್ಲನೂ ಕೂಡ ಕಾಮನ್ ಫೀಚರ್ ಆಗಿರುತ್ತೆ. ಮಾಡಲ್ ಇದು?
2018, single owner.
2018, ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಎಷ್ಟು ಓಡಿದೆ ಇದು?
32,000.
ಓಕೆ, 32,000. ಪ್ರೈಸು?
ಇದು 380.
ನೆಗೋಷಿಯಬಲ್.
ನೆಗೋಷಿಯಬಲ್, ಎಲ್ಲ ನೆಗೋಷಿಯಬಲ್.
ಓಕೆ, 3,80,000, 3,80,000 asking price ಇರುತ್ತೆ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ.
ಇದು ರೀಸೆಂಟಾಗಿ ಬಂದಿರೋದು, ಏನು ವಾಶ್ ಏನು ಆಗಿಲ್ಲ, ಸ್ಟಾಕಲ್ಲಿ.
ಓಕೆ ಓಕೆ, ವಾಶ್ ಆಗಿಲ್ಲ. ಹಾಂ, ಮಳೆ ಬೇರೆ ಇದೆ ಕೊಡಗುಲಿ.
ಹಾಂ, ಹೌದೌದು.
ಸೊ ಆಬ್ವಿಯಸ್ಲಿ ಯಾರಾದರೂ ಗಾಡಿ ಬಂದು ನೋಡಿದ್ರೆ ಸೊ ನಿಮಗೆ ಗೊತ್ತಾಗುತ್ತೆ ಕಂಡೀಷನ್ ಯಾವ ರೀತಿ ಇರುತ್ತೆ ಅಂತ.